ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಮತ್ತಷ್ಟು ಪಂಚಲೋಹದ್ದು ಹಾಗೆ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದ್ದಾವೆ. ಹಾಗೆ ತುಂಬ ಜನ ಈ ರೀತಿಯಾದಂಥ ಕಲೆಕ್ಷನ್ಸ್ಗಳನ್ನ ಕೇಳಿದರು, ಮಹಾರಾಷ್ಟ್ರನ್ ಸ್ಟೈಲಲ್ಲಿ ಲಾಂಗ್ ನೆಕ್ಲೆಸ್ಗಳನ್ನ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ತೋರಿಸ್ತಾ ಇದ್ದೀನಿ. ಆ ಪ್ರೈಸು ಕೂಡ ತುಂಬ ಕಡಿಮೆ, ಹಾಗೆ ಡಿಸೈನು ಕೂಡ ತುಂಬಾ ಚೆನ್ನಾಗಿದೆ. ಹೇಗಿದೆ ಕಲೆಕ್ಷನ್ಸು ಅಂತ ಹೇಳೋಣ, ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಕಲೆಕ್ಷನ್ಸ್ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಇವಾಗ ನೋಡ್ತಾ ಇರುವಂಥ ಸರ ನೋಡಿ, ಲಾಂಗ್ ಸರ ಇದು. ಮಹಾರಾಷ್ಟ್ರ ಸ್ಟೈಲ್ ಅಂತಲೇ ಹೇಳ್ಬೋದು. ಮಹಾರಾಷ್ಟ್ರ ಸೈಡೆಲ್ಲ ಲಾಂಗ್ ಸರ ಅಂದರೆ ಸ್ವಲ್ಪ ಇದೇ ರೀತಿಯಾಗಿ ಹಾಕ್ಕೊತಾರೆ. ಇವಾಗ ಕಾಸಿನ ಸರ ಮತ್ತು ಬೇರೆ ಬೇರೆ ಡಿಸೈನ್ಸು, ಆ್ಯಂಟಿಕ್ಕು. ಸೊ ಅದಕ್ಕಿಂತ ಆ ಕಡೆ ಎಲ್ಲ ಟ್ರೆಂಡಿಂಗ್ ಅಂದರೆ ಈ ಥರ ಸರನೇ ತುಂಬ ಟ್ರೆಂಡಿಂಗು. ಹಾಗೆ ನೀವು ವೇರ್ ಮಾಡಿರೋದನ್ನು ಕೂಡ ತೋರಿಸ್ತಾ ಇದ್ದಾನೆ, ನೋಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಬೇರೆ ಯಾವುದು ಜ್ಯುವೆಲರಿ ಬೇಡ, ಇದು ಒಂದು ಹಾಕಿದ್ರೆ ಅಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬಾ ಚೆನ್ನಾಗಿದೆ. ಹಾಗೆ ಇದು ಬಂದು 1 ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥದ್ದು. ಹಾಗೆ ಗ್ಯಾರಂಟಿನೂ ಕೂಡ ಇರುತ್ತೆ. ಪ್ರೈಸು ಕೂಡ ಬೇರೆ ಎಲ್ಲ ಕಡೆ ಹೋಲಿಸ್ಕೊಂಡ್ರೆ ತುಂಬ ರೀಸನಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇಷ್ಟ ಆಯಿತು ಈ ಜ್ಯುವೆಲರಿ ಅಂತಂದರೆ ಆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀರಲ್ಲ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ನೀವು ಬೈ ಮಾಡ್ಬೋದು. ಈಗ ಇದು ಎಲ್ಲ ಸ್ಯಾರಿ ಮೇಲೂ ಕೂಡ ವೇರ್ ಮಾಡ್ಬೋದು. ಹಾಗೆ ಎಲ್ಲ ಸ್ಯಾರಿಗೂ ಕೂಡ ಮ್ಯಾಚ್ ಆಗುತ್ತೆ. ಒಂದು ರೀತಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಇದು ಮುತ್ತಿನ ಇಯರಿಂಗ್ಸ್ ಬಂದು ಇದು ಕೂಡ ಅಷ್ಟೇ, ಇದರಲ್ಲಿ ತುಂಬ ಕಲೆಕ್ಷನ್ಸ್ಗಳಿದೆ. ಆ ಇಯರಿಂಗ್ಸಲ್ಲಿ ಬಂದು ಡಿಸೈನ್ಸು ಬೇರೆ ಬೇರೆ ಸಿಗುತ್ತೆ. ಕೆಳಗೆ ಜುಮ್ಕ ಬಂದು ಒಂದೇ ಥರ ಇರುತ್ತೆ. ಮೇಲೆ ಇಯರಿಂಗ್ಸಲ್ಲಿ ನೀವು ನೋಡ್ತಾ ಇರ್ಬೋದು ತುಂಬ ಥರ ಡಿಸೈನ್ಸು, ತುಂಬ ಥರ ಕಲೆಕ್ಷನ್ಸ್ಗಳು ಇದೆ. ಮುತ್ತಿನ ಸರ ನಿಜವಾಗ್ಲೂ ಟ್ರೆಡಿಷ್ನಲ್ ವೇರಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಯಾರಿಗಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ನಾ ಹೇಳ್ದಂಗೆ ಮೇಲ್ ಇಯರಿಂಗ್ಸಲ್ಲಿ ತುಂಬ ಡಿಸೈನ್ಸ್ ಬರ್ತಾ ಇದೆ, ನೀವು ನೋಡ್ಬೋದು. ಒಂದೊಂದು ಡಿಸೈನ್ಸು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಎಲ್ಲ ಕಂಪ್ಲೀಟ್ ಮುತ್ತು ಹಾಗೆ ಪಿಂಕ್ ಕಲರ್ ಸ್ಟೋನಲ್ಲೇ ಇರುವಂಥದ್ದು. ಅದನ್ನು ಬಿಟ್ಟು ಬೇರೆ ಕಲರ್ಸ್ ಇಲ್ಲ ಸದ್ಯಕ್ಕೆ ಇವಾಗ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅಂದರೆ ಈ ವಿಡಿಯೋದಲ್ಲಿ ಅದಿಲ್ಲ, ಬಟ್ ಇವ್ರ ಶಾಪಲ್ಲಿ ನಿಮಗೆ ಗ್ರೀನ್ ಕಲರು ಮುತ್ತಿನ ಓಲೆನೂ ಕೂಡ ಸಿಗುತ್ತೆ, ಅವೈಲೇಬಲ್ ಇರುತ್ತೆ. ಇವ್ರ ಪೇಜ್ ಬಂದು ಇನ್ಸ್ಟಾಗ್ರಾಮಲ್ಲಿ ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತ ಹೇಳ್ಬಿಟ್ಟು ಇವ್ರ ಪೇಜ್ ಇದೆ. ಬೇಕಿದ್ದರೆ ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿ, ತುಂಬ ಕಲೆಕ್ಷನ್ಸ್ಗಳಿದೆ ಅಲ್ಲಿ. ಇನ್ನು ಇದು ಬಂದು ಸ್ಟುಡ್ಡು, ಡೈಲಿ ವೇರ್ ಸ್ಟುಡ್ಡು ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ನಾನು ತುಂಬ ಕಲರ್ಸ್ನ ತೋರಿಸಿದ್ದೆ, ಬಟ್ ಇವತ್ತು ಬ್ಲೂ ಸ್ಟೋನ್ ಇರೋದನ್ನು ಒಂದು ತೋರಿಸ್ತಾ ಇದ್ದೀನಿ. ಬ್ಲೂ ಮತ್ತು ಹಾಗೆ ಪಿಂಕ್, ಗ್ರೀನು ಕೂಡ ಅವೈಲೇಬಲ್ ಇದೆ. ಸ್ಟಾಕ್ ಬಂದಿದೆ ಅಂತೆ. ಇದು ಕಂಪ್ಲೀಟ್ ವೆಯ್ಟು. ಇದು ಬಂದು ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲ ಥರ ಸ್ಯಾರಿ, ಎಲ್ಲ ಥರ ಡ್ರೆಸ್ಸಿಗೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದು ಬರೀ green colour, so pink green mix ಕೂಡ ಇದೆ.
ಬೇಕಾದರೆ ಇಷ್ಟ ಆದರೆ ಬೇಗ ಬೇಗ ತಗೊಳ್ಳಿ. ಇನ್ನು ಇದು ಬಂದು ಮುತ್ತಿನ ಸರ. ಇದಕ್ಕೆ ಪೆಂಡೆಂಟಿಗೆ ಎಕ್ಸ್ಟ್ರಾ ನೀವು ತೊಗೋಬೇಕಾಗತ್ತೆ. ನಿಮ್ಗೆ ಯಾವ ಥರ ಪೆಂಡೆಂಟು ನಿಮ್ಮ ಹತ್ರ ಇವಾಗ ಪ್ರೆಸೆಂಟ್ ಗೋಲ್ಡು ಸರ ಇದೆ, ಚಿನ್ನದ್ದು ಪೆಂಡೆಂಟ್ ಇದೆ ಅಂದರೆ ನೀವು ಆರಾಮ್ಸೆ ಈ ಥರದನ್ನ ತೊಗೊಂಡು ಹಾಕಿಸ್ಕೊಬೋದು, ಚೆನ್ನಾಗಿ ಚೆನ್ನಾಗಿ ಕಾಣುತ್ತೆ. ಅಥವಾ ನೀವು 1 ಗ್ರಾಮ್ ಗೋಲ್ಡಲ್ಲೂ ಪೆಂಡೆಂಟ್ಗಳು ಸಿಗುತ್ತೆ, ಹಾಗೆ ಪಂಚಲೋಹದಲ್ಲೂ ಕೂಡ ಪೆಂಡೆಂಟ್ಗಳನ್ನ ಸಿಗುತ್ತೆ. ನಿಮ್ಗೆ ಯಾವ ಪೆಂಡೆಂಟ್ ಇಷ್ಟ ಆಗುತ್ತೆ ಅದನ್ನು ತಗೊಂಡು ಈ ಥರ ಸರಕ್ಕೆ ಫಿಕ್ಸ್ ಮಾಡಿಸ್ಕೊಬೋದು. ಇದು ಕೂಡ ಪ್ರೆಸೆಂಟ್ ಸ್ಟಾಕ್ ಬಂದಿದೆ. ಇಷ್ಟ ಆದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಬಂದು ಇದು ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥ ಬ್ಯಾಂಗಲ್ಸು. ತುಂಬ ಚೆನ್ನಾಗಿದೆ ನೋಡಿ, ಡಿಸೈನ್ಸ್ ಅಂತೂ ನಿಜವಾಗ್ಲೂ ಅಲ್ಟಿಮೇಟ್ ಆಗಿದೆ. ಹಾಗೆ ಯಾವುದೇ ರೀತಿ ಸ್ಟೋನ್ಸು ಬೀಡ್ಸು ಏನು ಕೂಡ ಹಾಕಿಲ್ಲ, ಬಟ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಸೈಜಸ್ಸು ಕೂಡ ಅವೈಲೇಬಲ್ ಇದೆ, 2.4, 2.6, 2.8. ಸೊ ಈ ರೀತಿ ಎಲ್ಲ ಸೈಜಸ್ಗಳು ಅವೈಲೇಬಲ್ ಇದೆ. ನಿಮಗೆ ಯಾವುದಾದ್ರೂ ಬೇಕು ಅಂತಂದರೆ ಅವರಿಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಈ ಥರ ಬಳೆಯಲ್ಲಿ ನನಗೆ ಇಷ್ಟು ಸೈಜಿಂದ ಬೇಕು ಅಂದರೆ ಅವರಿದ್ದರೆ ಖಂಡಿತವಾಗ್ಲೂ ನಿಮಗೆ ಕಳಿಸ್ಕೊಡ್ತಾರೆ. ಇದು ಪ್ಯೂರ್ ಪಂಚಲೋಹದಿಂದ ಆಗಿರೋದ್ರಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಯೂಸ್ ಮಾಡ್ತಾ ಮಾಡ್ತಾ ತುಂಬ ಚೆನ್ನಾಗಿ ಶೈನಿಂಗು ಕೂಡ ಬರುತ್ತೆ. ಇನ್ನು ಇದು ಬಂದು ಮಾಟಿ, ಓಲೆಗಳಿಗೆ ಹಾಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಮುತ್ತಿಂದು ಹಾಗೆ ಆ್ಯಂಟಿಕ್ ಜುಮ್ಕಾಗಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗಂತೂ ಈ ಥರ ತುಂಬ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಇದರಲ್ಲಿ 3 ಕಲರ್ಸ್ ಅವೈಲೇಬಲ್ ಇದೆ, ಪಿಂಕು, ವೈಟು, ಪಿಂಕು, ಗ್ರೀನು ಕೂಡ ಇದೆ. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಿ, ಯಾವುದೇ ಜ್ಯುವೆಲರಿ ಆದರೂ ಕೂಡ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಇಷ್ಟ ಆಗಿದೆ. ವಿಡಿಯೋ ನೋಡಿದಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching.